ಕಾರವಾರದ ಪಹರೆ ವೇದಿಕೆ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನ ವಿಶೇಷವಾಗಿ ಆಚರಿಸಲಾಯಿತು. ವೇದಿಕೆಯ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಪಾಲ್ಗೊಳ್ಳುವ ಮಹಿಳೆಯರಾದ ಕೈರುನಿಸಾ ಶೇಖ್ ಮತ್ತು ನಗರಸಭಾ ಸದಸ್ಯೆ ಸುಜಾತಾ ತಾಮ್ಸೆ ಅವರನ್ನ ಗೌರವಿಸಲಾಯಿತು.
ನಗರದ ರವೀಂದ್ರನಾಥ ಟ್ಯಾಗೋರ್ ಕಡಲ ತೀರದಲ್ಲಿ ಐದುನೂರ ಮೂವತ್ಮೂರನೇ ವಾರದ ಸ್ವಚ್ಛತೆಯನ್ನ ಶನಿವಾರ ಮಾಡಲಾಯಿತು. ಇದಾದ ನಂತರ ಪಹರೆ ವೇದಿಕೆ ಗೌರವಾಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್ ಹಾಗೂ ಹಿರಿಯ ಸದಸ್ಯರಾದ ಅಜಯ್ ಸಾಹುಕಾರ್, ಕೆಡಿ ಪೆಡ್ನೇಕರ್, ಶಿವಾನಂದ ಶಾನ್ಬಾಗ್ ಪಹರೆಯಲ್ಲಿ ನಿರಂತರವಾಗಿ ಸ್ವಚ್ಛತೆಯಲ್ಲಿ ಪಾಲ್ಗೊಳ್ಳುತ್ತಿರುವ ಕೈದಿಗಳನ್ನು ಉನ್ನಿಸ್ಸಾ ಹಾಗೂ ಸುಜಾತಾ ಅವರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಹರೆ ಸದಸ್ಯೆ ಖೈರುನ್ನಿಸಾ ಶೇಖ್, ಕ್ಲಾರ್ಜೆಟ್ ಕೀನ್ ಎನ್ನುವ ಮಹಿಳೆಯಿಂದ ಮಹಿಳಾ ದಿನಾಚರಣೆ ಮಾಡಲು ಕಾರಣವಾಯಿತು. ಕಾರ್ಖಾನೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಮಹಿಳೆಗೆ ಮಗುವಿಗೆ ಹಾಲುಣಿಸಲು ಸಾಧ್ಯವಾಗಲಿಲ್ಲ. ಆ ಕಾರಣದಿಂದ ಕ್ಲಾರ್ಜೆಟ್ ಕಿನ್ ಮಹಿಳೆಯರ ಧ್ವನಿಯಾಗಿ ಹೋರಾಟ ಮಾಡಿದ್ರು. ಮಹಿಳೆ ಯಶಸ್ವಿಗೂ ಪುರುಷನ ಸಹಕಾರವೇ ಕಾರಣವಾಗಿರುತ್ತದೆ. ಪಹರೆ ವೇದಿಕೆ ಯಶಸ್ಸಿಗೆ ಪುರುಷ ಸಹೋದರರ ಸಹಕಾರ ಕಾರಣ ಎಂದರು. ಇದೇ ವೇಳೆ ಪಹರೆ ಕಾರ್ಯಕರ್ತರಿಗೆ ಮಹಿಳಾ ಸದಸ್ಯರು ಸಿಹಿ ವಿತರಿಸಿದರು. ನ್ಯಾಯವಾದಿ ನಾಗರಾಜ ನಾಯಕ್ ಹಾಗೂ ಎಲ್ಲ ಹಿರಿಯ ಕಿರಿಯ ಸದಸ್ಯರ ಪರಿಶ್ರಮದಿಂದ ಕಳೆದ ಹತ್ತು ವರ್ಷದಿಂದ ಸ್ವಚ್ಛತಾ ಕಾರ್ಯ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ಮಹಿಳಾ ಸದಸ್ಯರು ಈ ಸೇವೆಯಲ್ಲಿ ಪಾಲ್ಗೊಳ್ಳುವುದು ಹೆಮ್ಮೆಯ ಸಂಗತಿ ಎಂದರು.
ಹಾಗಾಗಿ ಪೆಹರೆ ವೇದಿಕೆಯಲ್ಲಿ ನಾವು ಸ್ವಚ್ಛತಾ ಕಾರ್ಯಕ್ರಮ ಏನು ತೊಡಗಿಸ್ಕೊಂಡಿದ್ದೇವೆ. ಸುಮಾರು ಹತ್ತು ವರ್ಷಗಳಿಂದ ಇಲ್ಲಿ ನಾವು ಬರ್ತಾ ಇದ್ದೇವೆ. ನಿಜಕ್ಕೂ ಅಂದರೆ ಬೆಳಿಗ್ಗೆ ಏಳುವುದು ತುಂಬ ಮತ್ತು ಎದ್ದುಕೊಂಡು ಮಹಿಳೆಯರು ಇಲ್ಲಿ ಬರುವುದೊಂದು ತುಂಬ ಕಷ್ಟ. ಆದರೆ ನಮಗೆ ಈಗ ಕಷ್ಟ ಅನಿಸೋದಿಲ್ಲ, ಮೊದಲು ಆಗ ಅನಿಸ್ತಿತ್ತು. ಆದರೆ ಹತ್ತು ವರ್ಷದಿಂದ ನಾವು ಇದರಲ್ಲಿ ಭಾಗವಹಿಸಿಕೊಂಡು ನಿಜಕ್ಕೂ ನಮ್ಮ ಭಾರತ ಭೂಮಿಯ ಒಂದು ಸ್ವಚ್ಛತೆ ನಮಗೆ ಕಲ್ಪಿಸಲಾಗಿದೆ ಅಲ್ಲ, ಇದು ಒಂದು ದೊಡ್ಡ ಒಳ್ಳೆ ಪುಣ್ಯದ ಒಂದು ಕೆಲಸ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಈ ಒಂದು ಈ ಒಂದು ಏನು ಪಹರೆ ವೇದಿಕೆಯ ಒಂದು ಏನು ಪ್ರಾರಂಭ ಮಾಡಿದ್ದಾರೆ ಸ್ವಚ್ಛತೆದು ಒಂದು ಟೀಮು ಸ ಸಂಸ್ಥೆ, ನಿಜಕ್ಕೂ ನಾಗರಾಜ್ ಸರ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಈ ಒಂದು ಯಾರಾದರೂ ಫೌಂಡರ್ ಇರಬೇಕು, ಇಂಥ ಒಂದು ಕೆಲಸ ಮಾಡಲಿಕ್ಕೆ ಅಷ್ಟೊಂದು ಈಸಿ ಇಲ್ಲ, ಸುಲಭ ಇಲ್ಲ. ಆದರೆ ಈ ಒಂದು ಅವಕಾಶ ಕೊಟ್ಟಿದ್ದಾರೆ, ಅವರಿಗೂ ಮತ್ತೊಂದು ಸಲ ನಾನು ಧನ್ಯವಾದ ಅರ್ಪಿಸ್ತೇನೆ. ಅಷ್ಟೇ ಇಲ್ಲ, ನಾವು ಇಲ್ಲಿ ಪೆಹರೆ ವೇದಿಕೆಯಲ್ಲಿ ವಿಭಿನ್ನ ನಾವು ವರ್ಗಗಳಿಂದ, ಅಂದರೆ ಜಾತಿ ಅಂತ ಏನಿಲ್ಲ, ಇಲ್ಲಿ ಎಲ್ಲ ಜಾತಿಗಳು ಒಗ್ಗಟ್ಟು ಕೂಡಿ ಇಲ್ಲೊಂದು ನಾವು ಏನು ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಿಜಕ್ಕೂ ಒಂದು ಕುಟುಂಬದ ಥರ ನಾವು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ಆ ಕುಟುಂಬದ ಥರ ಒಂದು ಭಾವನೆ, ಒಂದು ಅಣ್ಣ ತಮ್ಮ ಹೀಗೆ ರೀತಿಯಲ್ಲಿ ನಾವು ಒಂದು ಆ ಭಾವನೆಯಲ್ಲಿ ನಾವು ಇಲ್ಲಿ ಅನ್ನು ಸೇವೆಯನ್ನು ಸಲ್ಲಿಸಲಿಕ್ಕೆ ನಮಗೆ ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ಲರೂ ಕೂಡಿ ನಾವು ಮಹಿಳೆಯರ ಒಂದು ದಿನಾಚರಣೆ ಆಚರಣೆಯನ್ನು ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ಸದಸ್ಯರಾದ ಟಿಬಿ ಹರಿಕಾಂತ, ರಾಮನಾಯ್ಕ್, ಎಲ್ಎಸ್ ಫರ್ನಾಂಡಿಸ್, ಶ್ರೀಕಾಂತ್ ನಾಯ್ಕ್, ಸಂತೋಷ್ ಕುಡಾಲ್ಕರ್, ಸುರೇಶ್ ಶೆಟ್ಟಿ, ಸದಾನಂದ ಮಾಂಜರೇಕರ್, ರಾಜೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Canara plus news, Karwar.